ಡಿಯರ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನ್ನ ಮಾತೆ ಕಥೆಯಲ್ಲಿ ನಿಮಗೆ ಈ ರಿಯಾಲಿಟಿ ಶೋಗಳ ಒಂದು ನಿರರ್ಥಕತೆಯನ್ನು ಹೇಳೋಣ ಅಂತಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಜಗತ್ತು ಹೇಗಿದೆ ಅಂತಂದರೆ ಒಂಥರ ಎಂಟರ್ಟೈನ್ಮೆಂಟು, ಹಾಸ್ಯ, ಆನಂತರ ಕ್ರೈಮ್, ಅಪರಾಧ ಸುದ್ದಿಗಳು ಇವುಗಳ ಹಿಂದೆ ಸುತ್ತುತ್ತಾ ಇದೆ. ನಾವು TRP ಬಯಸೋರು ಅಥವಾ ರೇಟಿಂಗ್ಸನ್ನು ಬಯಸುವಂಥವ್ರು ಅಥವಾ ದಿಢೀರ್ನೆ ಪಾಪ್ಯುಲರ್ ಆಗಬೇಕು ಅಂತ ತಿಳ್ಕೊಂಡು ಯೂಟ್ಯೂಬು ಅಲ್ಲಿ ಇಲ್ಲಿ ಮಾತಾಡ್ತಾ ಇರೋರು ಕೂಡ ನಾವು ರಿಯಾಲಿಟಿ ಶೋಗಳ ಬಗ್ಗೆ ಮಾತಾಡ್ತೇವೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ರಿಯಾಲಿಟಿ ಶೋಗಳಲ್ಲಿ ವಿಶೇಷವಾಗಿ ಬುಡಕಟ್ಟು ಜನರನ್ನು ತರುವಂಥದ್ದು ಮತ್ತು ಬುಡಕಟ್ಟುಗಳು ಇರುವಂತಹ ಪ್ರದೇಶಕ್ಕೆ ಹೋಗಿ ಅಲ್ಲಿ ರಿಯಾಲಿಟಿ ಶೋಗಳನ್ನು ಶೂಟ್ ಮಾಡುವಂಥದ್ದು. ಜೊತೆಗೆ ಒಟ್ಟಾರೆ ಜನರಿಗೆ ಏನೋ ಒಂದು ಸಮಥಿಂಗ್ ಅನ್ಯೂಸ್ವಲ್, ಯಾವುದು ಸ್ವಲ್ಪ ವಿಶೇಷ. ನಾವೇನು ನ್ಯೂಸನ್ನು ಹೇಳ್ತೀವಲ್ಲ, ಯಾವುದು ನ್ಯೂಸು? ಯೂಸ್ವಲ್ ಇರುವಂಥದ್ದು ನ್ಯೂಸ್ ಅಲ್ಲ, ಅನ್ಯೂಸ್ವಲ್ ಯಾವುದು ಸಮಥಿಂಗ್ ಡಿಫ್ರೆಂಟ್ ಅಂಥದ್ದನ್ನು ನಾವು ನ್ಯೂಸ್ ಅಂತ ಕರಿತೀವಿ. ಇವತ್ತಿನ ಕಾಲದಲ್ಲಿ ಹೇಗಿದೆ ಅಂತಂದರೆ ಈ ನ್ಯೂಸು, ಎಂಟರ್ಟೈನ್ಮೆಂಟು, ಹಾಸ್ಯ, ಕ್ರೈಮು ಇವುಗಳ ಮಧ್ಯೆ ವ್ಯತ್ಯಾಸನೇ ಇಲ್ಲದೆ ಇರೋಂಗೆ ಆಗಿಬಿಟ್ಟಿದೆ. ಸೊ ನಿಮ್ಗೆ ಯಾವುದು ರೇಟಿಂಗ್ ಬರುತ್ತೆ, ಆ ರೇಟಿಂಗಿನ ಸಲುವಾಗಿ, ಆ ರೇಟಿಂಗಿನ ಕಾರಣಕ್ಕೆ ಏನು ಬೇಕು ಅದನ್ನು ಮಾಡಲಿಕ್ಕೆ ತಯಾರಾಗಿರುವಂತಹ ಜಮಾನದಲ್ಲಿ ನಾವಿದ್ದೇವೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಕೆಲವು ಜಿಲ್ಲೆಗಳಲ್ಲಿ ಬುಡಕಟ್ಟುಗಳು, ವಿಶೇಷವಾಗಿ ಕೊಡಗು ಇರ್ಬೋದು, ಚಾಮರಾಜನಗರ ಇರ್ಬೋದು, ಮೈಸೂರಿನ ಕೆಲವು ಭಾಗ ಇರ್ಬೋದು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬೆಳಗಾವಿ, ಹೀಗೆ ನಮ್ಮ ಇಡೀ ರಾಜ್ಯಾದ್ಯಂತ ಭಾಳಷ್ಟು ಜಿಲ್ಲೆಗಳಲ್ಲಿ ನಾವು ಬುಡಕಟ್ಟುಗಳನ್ನು ಕಾಣ್ತೇವೆ. ಸೊ ಈ ಬುಡಕಟ್ಟುಗಳ ನೈಜ ಸ್ಥಿತಿ ಒಂದು ನಮ್ಮ ಸಿದ್ದಿಗಳನ್ನು ಬಿಟ್ಟರೆ ಬಹುಶಃ ಕರ್ನಾಟಕದಲ್ಲಿರುವಂತಹ ಬುಡಕಟ್ಟುಗಳಲ್ಲಿ ಬಹುತೇಕರು ಕರ್ನಾಟಕದವರೇ. ಕೆಲವೊಬ್ಬರು ಅಕ್ಕಪಕ್ಕದ ರಾಜ್ಯಗಳಿಂದ ವಲಸೆ ಬಂದಂಥವರು, ಭಾಷೆ, ಸಂಸ್ಕೃತಿ ಅದು ಇದು ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಕಡೆಯಿಂದ ಬಂದಂಥವರೆಲ್ಲ ಇಲ್ಲಿದ್ದಾರೆ. ಆದರೂ ಕೂಡ ಎಕ್ಸೆಪ್ಟ್ ಸಿದ್ದಿಗಳು ಆಫ್ರಿಕಾದಿಂದ ಬರ್ತಾರೆ. ಹಾಗಾಗಿ ಅವರನ್ನು ಬಿಟ್ಟರೆ ಬಹುತೇಕ ಎಲ್ಲ ಬುಡಕಟ್ಟುಗಳು ನಮ್ಮ ಕರ್ನಾಟಕದವರೇ ಅಥವಾ ಇಂಡಿಯಾದ ಮೂಲ ನಿವಾಸಿಗಳೇ. ಸೊ ಇವರ ಜನಜೀವನವನ್ನು ನಾವು ಎತ್ತರಿಸಬೇಕು, ಅವರನ್ನು ಸಬಲೀಕರಣ ಮಾಡಬೇಕು, ಅವರ ಬದುಕಿನ ಬಗ್ಗೆ ಒಂದು ಹೊಸ ಜೀವನದ ಬಗ್ಗೆ ನಾವು ಮಾರ್ಗದರ್ಶನ ಮಾಡಬೇಕು ಅನ್ನುವಂತಹ ಒಂದು ಏನು ವಿಚಾರ ನಮ್ಮ ಮಧ್ಯದಲ್ಲಿದೆ. ಬಟ್ ಈ ಎಂಟರ್ಟೈನ್ಮೆಂಟು, TVಗಳು, ರಿಯಾಲಿಟಿ ಶೋಗಳಲ್ಲಿ ಅವರಿಗೆ ಈ ಬುಡಕಟ್ಟುಗಳನ್ನು ಎಂಪವರ್ ಮಾಡಬೇಕು, ಬುಡಕಟ್ಟುಗಳಿಗೆ ಒಂದು ಎಲ್ಲವರ ಸಹಜ ಜೀವನವನ್ನು ಕೊಡಬೇಕು, ಅಥವಾ ಬುಡಕಟ್ಟುಗಳ ಒಂದು ಅಸ್ಮಿತೆಯನ್ನು, ಜೊತೆಗೆ ಬುಡಕಟ್ಟುಗಳ ಒಂದು ಮಹತ್ವವನ್ನು ಜೊತೆಯಾಗಿಟ್ಕೊಳ್ತಾ ಮಾಡಬೇಕು, ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಾವು ಹೆಚ್ಚು ಗಮನವನ್ನು ಹರಿಸ್ತಾ ಇಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಿ, ಯಾವುದೋ ಒಂದು ಟಿವಿಯ ಹೆಸರನ್ನು ನಾವು ಹೇಳೋದು ಬೇಡ, ಯಾಕಂದರೆ ಬಹುತೇಕ ಟಿವಿಗಳು ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ಬುಡಕಟ್ಟುಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಈ ಬುಡಕಟ್ಟುಗಳಿಗೆ ಒಂದು ಮುಗ್ಧತೆ ಇರುತ್ತೆ, ಆಮೇಲೆ ಒಂದು ಸಹಜತೆ ಇರುತ್ತೆ, ಮತ್ತು ಸರಳತೆ ಅವರಲ್ಲಿ ಇದ್ದಿರುತ್ತೆ. ಅವರನ್ನು ನೀವು ಬೆಂಗಳೂರಿನಂಥ ದೊಡ್ಡ ಟಿವಿ ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಆನಂತರ ರಿಯಾಲಿಟಿ ಶೋಗಳಲ್ಲಿ, ಆನಂತರ ಅಲ್ಲಿ ಬಹಳ ಜನ ಏನು ಈ ಸೆಲೆಬ್ರಿಟೀಸ್ಗಳೆಲ್ಲ ಇರುವಂಥ ಪ್ರದೇಶದಲ್ಲಿ ಅವರುಗಳನ್ನು ಕರ್ಕೊಂಡು ಅವರ ಮುಗ್ಧತೆಯನ್ನು ಬಳಸ್ಕೊಂಡು ಕಾರ್ಯಕ್ರಮದ TRPಯನ್ನು ಹೆಚ್ಚು ಮಾಡುವುದು ಒಂದು ಭಾಗ, ಅಂದರೆ ಈ ಆರ್ಥಿಕತೆಯ ಉದ್ದೇಶದ ಒಂದು ಭಾಗ. ಬಟ್ ಇದನ್ನು ಮೀರಿ ನೀವು ಈ ರಿಯಾಲಿಟಿ ಶೋಗಳಲ್ಲಿ ಬುಡಕಟ್ಟುಗಳನ್ನು ಬಳಸ್ತಾ ಇರೋರು ಅವರ ಅಭಿವೃದ್ಧಿಗೆ ಏನು ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾಗ ಏನೂ ಇಲ್ಲ, ಬಿಗ್ ಝೀರೋ. ಸೊ ಇದಕ್ಕೊಂದು ದೊಡ್ಡ ಇತಿಹಾಸದ ಸ್ನೇಹಿತರೆ, GB Iyer ಅನ್ನುವಂಥ ಒಬ್ಬ ಶ್ರೇಷ್ಠ ಭಾರತದ ಕಾದಂಬರಿಕಾರರು ರೂಪದರ್ಶಿ ಅನ್ನುವಂಥ ಒಂದು ಕಾದಂಬರಿಯನ್ನು ಬಹಳ ವರ್ಷಗಳ ಹಿಂದೆ ಬರ್ತಾರೆ. ಸೊ ಒಬ್ಬ ರೂಪದರ್ಶಿ ಆದಂಥವಳು ಆ ನಂತರ ಅವಳಿಗೆ ಸಹಜ ಜೀವನವನ್ನು ಮಾಡಲಿಕ್ಕಾಗದೆ ಏನೇನು ಆಗ್ತಾಳೆ ಅನ್ನುವಂತಹ ಒಂದು ಕಥಾಹಂದರವನ್ನು ಬಹಳ ಅದ್ಭುತವಾಗಿ ಕಾದಂಬರಿಯನ್ನಾಗಿ ಕೊಟ್ಟಿದ್ದಾರೆ. ಎಷ್ಟು ಅದು ಒಂದು ಶತಮಾನದ ಹಿಂದಿನ ಕಾದಂಬರಿ ಇದ್ದಿರ್ಬೋದು. ಸೊ ಈ ಥರ ನಮ್ಮ ಸಾಹಿತ್ಯ, ನಮ್ಮ ಎಂಟರ್ಟೈನ್ಮೆಂಟ್, ಆಮೇಲೆ ನಮ್ಮ ಮೀಡಿಯಾ, ಇವುಗಳೆಲ್ಲವುಗಳು ನಮ್ಮ ಜನರ, ಅಂದರೆ ವಿಶೇಷವಾಗಿ ಭಾರತೀಯ ಮೂಲ ನಿವಾಸಿಗಳ ಒಂದು ಬದುಕನ್ನು, ಒಂದು ಜನಜೀವನವನ್ನು ಎತ್ತರಿಸುವ ಹಿನ್ನೆಲೆಯಲ್ಲಿ ಏನಾದರೂ ಕೆಲಸವನ್ನು ಮಾಡಬೇಕು. ಬಟ್ ನಾವು ಮನೋರಂಜನೆ, TRP ಇವುಗಳ ಕಾರಣಕ್ಕಾಗಿ ಬುಡಕಟ್ಟುಗಳನ್ನು ಬಳಸ್ಕೊಳ್ತಾ ಇದ್ದೀವಿ ಬಿಟ್ಟರೆ ಅವರಿಗೆ ಅನುಕೂಲಕರ ಆಗುವಂಥ ಯಾವುದೇ ಕೆಲಸವನ್ನು ಮಾಡ್ತಾಯಿಲ್ಲ. ಸೊ ನಮ್ಮೆದುರುಗಡೆ ರಾಕೇಶ್ ಇರ್ಬೋದು, ಆಮೇಲೆ ಒಬ್ಬ ಸಿದ್ದಿ ಅಂತಿದ್ದರು, ಹೀಗೆ ಒಂದು 8-10 ಉದಾಹರಣೆಗಳು ನಮ್ಮೆದುರುಗಡೆ ಇದ್ದಾವೆ ರಿಯಾಲಿಟಿ ಶೋಗಳಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ಕೊಂಡು. ಹಾಗಾಗಿ ಸೊ ರಿಯಾಲಿಟಿ ಶೋಗಳನ್ನು ಮಾಡಿ, ನೋ ಪ್ರಾಬ್ಲಮ್, ಜನರಿಗೆ ಎಂಟರ್ಟೈನ್ಮೆಂಟ್ ಬೇಕಿದೆ. ಆದರೆ ನೀವು ಅವರನ್ನು ಬಳಸ್ಕೊಳ್ತಾ ಇರುವಂಥ ರೀತಿ ಮತ್ತು ಅವರನ್ನು ನೀವು ಅವರ ಸಹಜ ಜೀವನದಿಂದ ಹೊರಗಡೆ ಹೋಗಿ ಅವರಿಗೆ ಈ ನಿಮ್ಮ ಆಧುನಿಕ ಜೀವನದ ಲೈಮ್ಲೈಟನ್ನು ತೋರಿಸಿ ಅವ್ರ ಮೇಲೆ ಫೋಕಸ್ಸನ್ನು ಮಾಡಿ ಅವರು ಆ ಕಡೆ ಅಲ್ಲೂ ಅಡ್ಜಸ್ಟ್ ಆಗಲಿಕ್ಕಾಗದೆ ಈ ಕಡೆ ಮರಳಿ ತಮ್ಮ ಸಹಜ ಜೀವನಕ್ಕೂ ಬರಲಿಕ್ಕಾಗದೆ ಕಷ್ಟಪಡ್ತಾ ಇರುವಂಥದ್ದಂದರೆ ತಮ್ಮ ಜೀವನವನ್ನೇ ಮುಗಿಸ್ಕೊಂಡಿರುವಂಥ ಹತ್ತು ಹಲವಾರು ಉದಾಹರಣೆಗಳು ನಮ್ಮೆದುರುಗಡೆ ಇದ್ದಾವೆ. ಹಾಗಾಗಿ ನಮಗೆ ಒಂದು ಸಣ್ಣ ಕಾಳಜಿ ಇದೆ, ಭಾರತೀಯ ಮೂಲ ನಿವಾಸಿಗಳ ಪರ ಸದಾ ವಕಾಲತ್ತನ್ನು ವಹಿಸ್ತಾ ಇರುವಂಥ ನಮಗೆ ಒಂದು ಕಾಳಜಿ, ಬದ್ಧತೆ ಇದೆ. ನೀವು ಬುಡಕಟ್ಟುಗಳ ಅಭಿವೃದ್ಧಿಗೆ, ಸಬಲೀಕರಣಕ್ಕೆ ಏನು ಬೇಕಾದರೆ ಮಾಡಿ, ಆದರೆ ರಿಯಾಲಿಟಿಗಳು ಶೋಗಳ ಮುಖಾಂತರ ಬುಡಕಟ್ಟುಗಳ ಸಂಸ್ಕೃತಿಯನ್ನು, ಬುಡಕಟ್ಟುಗಳ ಜನಜೀವನವನ್ನು, ಬುಡಕಟ್ಟುಗಳ ಬದುಕನ್ನು ಮೂರಾಬಟ್ಟೆ ಮಾಡಬೇಡ್ರಿ ಅನ್ನುವಂತಹ ಒಂದು ವಿನಂತಿ ನಂದು ಸ್ನೇಹಿತರೆ. ಸೊ ಇಂಥ ವಿಚಾರಗಳನ್ನೆಲ್ಲ ಮಾತಾಡ್ತಾ ಮಾತಾಡ್ತಾ ನನ್ನ ಮಾತೇ ಕಥೆಯಲ್ಲಿ ನಾನು ನಮ್ಮ ಏನು ಕರ್ನಾಟಕದ ಕರಾವಳಿಯನ್ನು, ಕರ್ನಾಟಕದ ಮಲೆನಾಡನ್ನು, ಕರ್ನಾಟಕದ ಬಹುತೇಕ ಜನಜೀವನವನ್ನು ಪ್ರತಿಬಿಂಬಿಸ್ತಾ ಇದ್ದೀವಿ. ಸೊ ನಿಮ್ಮದು ಕೂಡ ಬೆಂಬಲ ನಮಗೆ ಬೇಕಾಗುತ್ತೆ. ನೀವು ನಮ್ಮ ಎಲ್ಲ ಸ್ಟೋರಿಗಳನ್ನು ನಮ್ಮ ಯೂಟ್ಯೂಬ್ಗಳಲ್ಲಿ, ನಮ್ಮ ಇದರಲ್ಲಿ ನ್ಯೂಸ್ ಪೋರ್ಟಲ್ನಲ್ಲಿ, ಆನಂತರ ನಮ್ಮ ಪೇಜ್ಗಳಲ್ಲಿ ಬರ್ತಾ ಇರುವಂಥ ಎಲ್ಲ ಸ್ಟೋರಿಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಧ್ಯವಾದರೆ ನಮ್ಮ ಈ ಕೆಲಸಕ್ಕೆ ನಮ್ಗೆ ಅನುಕೂಲ ಆಗುವ ರೀತಿಯಲ್ಲಿ ನೀವು ನಮ್ಮ ಒಂದು ಫೀಡಿಗೆ ಒಂದು ಮಿನಿಮಮ್ ಕಾಂಟ್ರಿಬ್ಯೂಷನನ್ನು, ಹಣಕಾಸಿನ ನೆರವನ್ನು ಕೂಡ ಮಾಡುವ ಮೂಲಕ ನೀವು ನಮ್ಮನ್ನು ಬೆಂಬಲಿಸ್ಬೋದು. ನಾವು ನಿಮ್ಮ ಜೊತೆಗಿರ್ತೀವಿ. ಧನ್ಯವಾದಗಳು.